Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ತಮ್ಮೊಂದಿಗೆ ನಾನು ಹಂಚಿಕೊಳ್ಳುತ್ತಿರುವಂಥ ಒಂದು ವಿಷಯ ಏನು ಅಂದರೆ, ಇಲ್ಲಿ ವಿವಿಧ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು ಹಾಗೂ ಇಲ್ಲಿ ಅಲ್ಪಸಂಖ್ಯಾತರ ಮೊರಾರ್ಜಿ ವಸತಿ ಶಾಲೆಗಳು, ಆದರ್ಶ ವಿದ್ಯಾಲಯ ಮತ್ತು ಇಲ್ಲಿ ನವೋದಯ ವಿದ್ಯಾಲಯ ಮತ್ತು ಸೈನಿಕ ಹಾಗೂ ಕಿತ್ತೂರು ಪ್ರವೇಶ ಪರೀಕ್ಷೆಗಳಲ್ಲಿ ಇಲ್ಲಿ ಗಣಿತ ವಿಷಯದ ಮೇಲೆ ಕೇಳುವಂತಹ ಪ್ರಶ್ನೆಗಳಿಗೆ ಸಂಬಂಧಪಟ್ಟ ಹಾಗೆ ಇವತ್ತಿನ ವಿಡಿಯೋವನ್ನು ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ಮೊದಲನೇ ವಿಡಿಯೋದಲ್ಲಿ ನಾನು ಇಲ್ಲಿ ಒಂದಂಕಿಯಿಂದ ಐದಂಕಿವರೆಗಿನ ಅತಿ ದೊಡ್ಡ ಸಂಖ್ಯೆಗಳು ಮತ್ತು ಅತಿ ಚಿಕ್ಕ ಸಂಖ್ಯೆಗಳು ಹಾಗೂ ಇಲ್ಲಿ ಕೊಟ್ಟಿರುವ ಅಂಕಿಗಳಿಂದ ಪುನಃ ಉಪಯೋಗಿಸದೆ ಇಲ್ಲಿ ನಾಲ್ಕು ಅಂಕಿ ಆಗಿರ್ಬೋದು ಹಾಗೂ ಐದಂಕಿಗಳ ಕನಿಷ್ಠ ಹಾಗೂ ಗರಿಷ್ಠ ಸಂಖ್ಯೆಗಳನ್ನು ಬರೆಯುವುದು ಹೇಗೆ ಅಂತ ನಾನು ತಮ್ಮೊಂದಿಗೆ ಇವತ್ತು ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಈ ವಿಡಿಯೋದ ತದನಂತರ ನಾನು ವಿವಿಧ ಪರೀಕ್ಷೆಗಳಲ್ಲಿ ಕೇಳಿರುವಂತಹ ಇಲ್ಲಿ ಪ್ರಶ್ನೆಗಳು ಹಾಗೂ ಮತ್ತು ಇನ್ನು ಮಾದರಿ ಪ್ರಶ್ನೆಗಳನ್ನು ಕೂಡ ತಮ್ಮೊಂದಿಗೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ಇವತ್ತಿನ ವಿಡಿಯೋದಲ್ಲಿ ಈ ವಿಷಯವನ್ನು ತಿಳಿಸಿ, ತದನಂತರದ ಮುಂದಿನ ವಿಡಿಯೋದಲ್ಲಿ ಗಣಿತ ವಿಷಯದ ಈ ಒಂದಂಕಿಯಿಂದ ಐದಂಕಿವರೆಗಿನ ಅತಿ ದೊಡ್ಡ ಹಾಗೂ ಅತಿ ಚಿಕ್ಕ ಸಂಖ್ಯೆಗಳು ಮತ್ತು ಇಲ್ಲಿ ಕೊಟ್ಟಿರುವ ಸಂಖ್ಯೆಗಳನ್ನು ಪುನಃ ಉಪಯೋಗಿಸದೆ ಬರೆಯುವಂತಹ ಸಂಖ್ಯೆಗಳ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಈಗ ಮೊದಲಿಗೆ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಇಲ್ಲಿ ಒಂದಂಕಿಯಿಂದ ಐದಂಕಿಯವರೆಗಿನ ಅತಿ ದೊಡ್ಡ ಸಂಖ್ಯೆಗಳು ಮತ್ತು ಅತಿ ಚಿಕ್ಕ ಸಂಖ್ಯೆಗಳನ್ನು ನೋಡೋಣ. ಇಲ್ಲಿ ಮೊದಲನೇದಾಗಿ ಒಂದಂಕಿಯಲ್ಲಿನ ಅತಿ ದೊಡ್ಡ ಸಂಖ್ಯೆ ಒಂಬತ್ತು, ಇಲ್ಲಿ ಒಂದಂಕಿಯಲ್ಲಿನ ಅತಿ ಚಿಕ್ಕ ಸಂಖ್ಯೆ ಜೀರೋ ಆಗಿರುತ್ತದೆ. ಎರಡಂಕಿಯಲ್ಲಿ ಅತಿ ದೊಡ್ಡ ಸಂಖ್ಯೆ ಹತ್ತು, ಎರಡಂಕಿಯಲ್ಲಿನ ಅತಿ ಚಿಕ್ಕ ಸಂಖ್ಯೆ ತೊಂಬತ್ತೊಂಬತ್ತು, ಮೂರಂಕಿಯಲ್ಲಿನ ಅತಿ ದೊಡ್ಡ ಸಂಖ್ಯೆ ಒಂಬೈನೂರ ತೊಂಬತ್ತೊಂಬತ್ತು ಹಾಗೂ ಮೂರಂಕಿಯಲ್ಲಿನ ಅತಿ ಚಿಕ್ಕ ಸಂಖ್ಯೆ ಒಂದು ನೂರು. ಇನ್ನು ನಾಲ್ಕಂಕಿಯಲ್ಲಿನ ಅತಿ ದೊಡ್ಡ ಸಂಖ್ಯೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ನಾಲ್ಕಂಕಿಯಲ್ಲಿನ ಅತಿ ಚಿಕ್ಕ ಸಂಖ್ಯೆ ಒಂದು ಸಾವಿರ. ಇನ್ನು ಐದಂಕಿಯಲ್ಲಿನ ಅತಿ ದೊಡ್ಡ ಸಂಖ್ಯೆ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಐದಂಕಿಯಲ್ಲಿನ ಅತಿ ಚಿಕ್ಕ ಸಂಖ್ಯೆ ಇಲ್ಲಿ ಹತ್ತು ಸಾವಿರ. ಹಾಗಾದರೆ ಇಲ್ಲಿ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಇಲ್ಲಿ ಕೊಟ್ಟಿರುವ ಅಂಕಿಗಳನ್ನು ಪುನಃ ಉಪಯೋಗಿಸದೆ ನಾಲ್ಕು ಅಂಕಿಯ ಗರಿಷ್ಠ ಮತ್ತು ಕನಿಷ್ಠ ಸಂಖ್ಯೆಯನ್ನು ಬರೀರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇ ಪ್ರಶ್ನೆ ನೋಡ್ರಿ, ಇಲ್ಲಿ ಒಂದು ಎರಡು ಮೂರು ನಾಲ್ಕು, ಇಲ್ಲಿ ನಾಲ್ಕು ಅಂಕಿಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಪುನಃ ಉಪಯೋಗಿಸದೆ ಬರೀಬೇಕಾಗಿರುತ್ತದೆ. ಇಲ್ಲಿ ಗರಿಷ್ಠ ಸಂಖ್ಯೆಯನ್ನು ನೋಡೋದಾದರೆ ನೀವು ಇದನ್ನು ಮೊದಲನೇದಾಗಿ ಯಾವ ರೀತಿ ಬರೆದ್ರೆ ಗರಿಷ್ಠ ಸಂಖ್ಯೆ ಸಿಗುತ್ತೆ ಅಂದರೆ, ನೀವು ಇಳಿಕೆ ಕ್ರಮದಲ್ಲಿ ಬರೆದ್ರೆ ಇದು ನಿಮಗೆ ಗರಿಷ್ಠ ಸಂಖ್ಯೆ ಸಿಗುತ್ತದೆ. ಹಾಗಾದರೆ ಮೊದಲನೇದಾಗಿ ಇಳಿಕೆ ಕ್ರಮದಲ್ಲಿ ಬರೆಯುವಾಗ ಮೊದಲು ನಾಲ್ಕು, ತದನಂತರ ಮೂರು, ಆಮೇಲೆ ಎರಡು ಮತ್ತು ಒಂದು, ಆಗ ನಾಲ್ಕು ಸಾವಿರದ ಮೂರುನೂರ ಇಪ್ಪತ್ತೊಂದು ಆಗುತ್ತದೆ. ಇದು ಗರಿಷ್ಠ ಸಂಖ್ಯೆ ಆಗುತ್ತದೆ. ಇಲ್ಲಿ ನೀವು ಕನಿಷ್ಠ ಸಂಖ್ಯೆಯನ್ನು ಬರೆಯುವಾಗ ಏರಿಕೆ ಕ್ರಮದಲ್ಲಿ ಬರೀಬೇಕು.
ಇನ್ನು ನೀವು ಕನಿಷ್ಠ.
ಅಂದರೆ ಮೊದಲು ಒಂದು ಎರಡು ಮೂರು ನಾಲ್ಕು ಬರೀಬೇಕಾಗುತ್ತದೆ. ಇನ್ನು ಎರಡನೇ ಪ್ರಶ್ನೆಯನ್ನು ನೋಡೋಣ. ಇಲ್ಲಿ ಆರು ಮೂರು ಎಂಟು ಜೀರೋ ಇಲ್ಲಿ ಕೊಟ್ಟಿದ್ದಾರೆ ಅಂಕಿಗಳನ್ನು. ಇದರಲ್ಲಿ ಗರಿಷ್ಠ ಸಂಖ್ಯೆಯನ್ನು ಬರೆಯುವಾಗ ತಾವು ಇಳಿಕೆಯ ಕ್ರಮದಲ್ಲಿ ಬರೆದಾಗ ಗರಿಷ್ಠ ಸಂಖ್ಯೆ ದೊರೆಯುತ್ತದೆ. ಅಂದರೆ ಮೊದಲು ಎಂಟು, ತದನಂತರ ಆರು, ಆಮೇಲೆ ಮೂರು ಮತ್ತು ಕೊನೆಗೆ ಸೊನ್ನೆ. ಇಲ್ಲಿ ಎಂಟು ಸಾವಿರದ ಆರುನೂರ ಮೂವತ್ತು ಆಯಿತು. ಇದು ಗರಿಷ್ಠ ಸಂಖ್ಯೆ. ನಿಮಗೆ ಕನಿಷ್ಠ ಸಂಖ್ಯೆ ಬೇಕಾದಾಗ ತಾವು ಏರಿಕೆ ಕ್ರಮದಲ್ಲಿ ಬರೀಬೇಕಾಗುತ್ತದೆ. ಇಲ್ಲಿ ತಾವು ನೀವು ಏರಿಕೆ ಕ್ರಮದಲ್ಲಿ ಅಂದಾಗ ಮೊದಲಿಗೆ ಜೀರೋ ಬರ್ಬೋದು ಅಂತ ಅಂದ್ಕೊಂಡಿದ್ರಿ, ಆದರೆ ಜೀರೋ ಬಂದರೆ ಅದು ನಾಲ್ಕು ಅಂಕಿಯ ಸಂಖ್ಯೆ ಆಗುವುದಿಲ್ಲ, ಅದು ಮೂರಂಕಿಯ ಸಂಖ್ಯೆ ಆಗುತ್ತದೆ. ಹಾಗಾಗಿ ಮೊದಲಿಗೆ ನೀವು ಜೀರೋವನ್ನು ಬಿಟ್ಟು ತದನಂತರ ಸ್ವಲ್ಪ ದೊಡ್ಡ ಸಂಖ್ಯೆ ಯಾವುದಿದೆ ಇಲ್ಲಿ? ಮೂರಿದೆ. ಸೊ ಮೂರು ಜೀರೋ ಆರು ಎಂಟು, ಮೂರು ಸಾವಿರದ ಅರವತ್ತೆಂಟು ಆಗುತ್ತದೆ. ಇದು ಕನಿಷ್ಠ ಸಂಖ್ಯೆ. ಕನಿಷ್ಠ ಸಂಖ್ಯೆ ಬರೆಯುವಾಗ ಸೊನ್ನೆ ಬಂದಲ್ಲಿ, ಒಂದು ವೇಳೆ ಸೊನ್ನೆ ಬಂದಾಗ ತದನಂತರ ನೀವು ಏನು ಮಾಡಬೇಕು? ಮೊದಲಿಗೆ ಸೊನ್ನೆಯನ್ನು ಬರೀಬಾರ್ದು. ಬರೆದ್ರೆ ಅದು ನಾಲ್ಕಂಕಿ ಸಂಖ್ಯೆನೂ ಆಗೋದಿಲ್ಲ. ನಾಲ್ಕು ಕೊಟ್ಟಂಥ ಸಂಖ್ಯೆ ನಾಲ್ಕಂಕಿದು ಬರಿಬೇಕಾದಾಗ ಅದು ಮೂರಂಕಿ ಸಂಖ್ಯೆ ಆಗಬಹುದಾಗುತ್ತದೆ. ಹಾಗಾಗಿ ನೀವು ಸೊನ್ನೆಯನ್ನು ಮೊದಲಿಗೆ ಬರೀಬಾರ್ದಾಗುತ್ತದೆ. ಇನ್ನು ನೆಕ್ಸ್ಟು ಇನ್ನೊಂದು ಉದಾಹರಣೆ ನೋಡೋಣ. ಈಗ ಕೊಟ್ಟಿರುವ ಅಂಕಿಗಳಿಂದ ನಾಲ್ಕು ಎಂಟು ಜೀರೋ ಎರಡು ಐದು ಈ ಅಂಕಿಗಳಿಂದ ಪುನಃ ಉಪಯೋಗಿಸದೆ ಐದಂಕಿಯ ಕನಿಷ್ಠ ಸಂಖ್ಯೆಯನ್ನು ಬರೆಯಿರಿ ಮತ್ತು ಗರಿಷ್ಠ ಸಂಖ್ಯೆಯನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಮೊದಲನೇದಾಗಿ ನೀವು ಗರಿಷ್ಠ ಸಂಖ್ಯೆ ಬರಿಬೇಕಾದಾಗ ಇಳಿಕೆಯ ಕ್ರಮದಲ್ಲಿ ಬರಿಬೇಕು. ದೊಡ್ಡ ಸಂಖ್ಯೆಯನ್ನು ಮೊದಲು ಬರಿತಾ ಹೋಗಿ. ಇಲ್ಲಿ ದೊಡ್ಡ ಸಂಖ್ಯೆ ಎಂಟು, ತದನಂತರ ಐದು, ನಾಲ್ಕು, ಎರಡು, ಜೀರೋ, ಎಂಬತ್ತೈದು ಸಾವಿರದ ನಾಲ್ಕುನೂರ ಇಪ್ಪತ್ತು ಆಗುತ್ತದೆ. ಹಾಗಾದರೆ ಕನಿಷ್ಠ ಸಂಖ್ಯೆಯನ್ನು ಬರೆಯುವಾಗ ಮೊದಲಿಗೆ ಎರಡು ಬರೀಬೇಕು, ಯಾಕಂದ್ರೆ ಜೀರೋ ಬರೆದ್ರೆ ಅದು ನಾಲ್ಕು ಅಂಕಿ ಸಂಖ್ಯೆ ಆಗುತ್ತದೆ. ಇಲ್ಲಿ ಇಪ್ಪತ್ತು ಸಾವಿರದ ನಾಲ್ಕುನೂರ ಐವತ್ತೆಂಟು ಆಗುತ್ತದೆ. ತಾವು ಏರಿಕೆ ಕ್ರಮದಲ್ಲಿ ಬರೀಬೇಕು, ಎರಡು ಜೀರೋ ನಾಲ್ಕು ಐದು ಎಂಟು ಈ ರೀತಿಯಾಗಿ. ಇನ್ನೊಂದು ಆರು ನಾಲ್ಕು ಐದು ಏಳು ಜೀರೋ, ಇದರಲ್ಲಿ ಗರಿಷ್ಠ ಸಂಖ್ಯೆ ಮೊದಲಿಗೆ ಏಳು, ತದನಂತರ ಆರು ಐದು ನಾಲ್ಕು ಮತ್ತು ಜೀರೋ, ಎಪ್ಪತ್ತಾರು ಸಾವಿರದ ಐನೂರ ನಲವತ್ತು. ಇನ್ನು ಕನಿಷ್ಠ ಸಂಖ್ಯೆ ನಲವತ್ತು ಸಾವಿರದ ಐನೂರ ಅರವತ್ತೇಳು. ಅಂದರೆ ತಾವಿಲ್ಲಿ ಏರಿಕೆ ಕ್ರಮದಲ್ಲಿ ಬರಿತಾ ಹೋಗಬೇಕು, ಸೊನ್ನೆ ಒಂದನ್ನು ಬಿಟ್ಟು, ಅಂದರೆ ಸೊನ್ನೆಯನ್ನು ಮೊದಲು ಬರೀಬಾರ್ದು. ಇನ್ನು ಐದನೇದಾಗಿ ಏಳು ಸೊನ್ನೆ ಆರು ಒಂದು ಮೂರು, ಇದರಲ್ಲಿ ಗರಿಷ್ಠ ಸಂಖ್ಯೆ ಮೊದಲಿಗೆ ಏಳು, ತದನಂತರ ಆರು ಮೂರು ಒಂದು ಜೀರೋ, ಎಪ್ಪತ್ತಾರು ಸಾವಿರದ ಮೂರುನೂರ ಹತ್ತು ಆಗುತ್ತದೆ. ಇನ್ನು ಕನಿಷ್ಠ ಸಂಖ್ಯೆ ನೋಡಿದಾಗ ಮೊದಲಿಗೆ ಒಂದು ಬರೀಬೇಕು, ಜೀರೋ ಬರೀಬಾರ್ದು. ಒಂದು ಸೊನ್ನೆ ಮೂರು ಆರು ಏಳು, ಹತ್ತು ಸಾವಿರದ ಮೂರುನೂರ ಅರವತ್ತೇಳು ಆಗುತ್ತದೆ. ಇದು ಕನಿಷ್ಠ ಸಂಖ್ಯೆ ಆಗುತ್ತದೆ. ಹಾಗಾಗಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ವಿವಿಧ ಪರೀಕ್ಷೆಗಳಲ್ಲಿ ಕೇಳಿದಂತಹ ಪ್ರಶ್ನೆಗಳು ಮತ್ತು ಅವುಗಳೊಂದಿಗೆ ಮಾದರಿ ಪ್ರಶ್ನೆಗಳನ್ನು ಕೂಡ ತಮ್ಮೊಂದಿಗೆ ನಾನು ಶೇರ್ ಮಾಡ್ಕೊಳ್ತೀನಿ. ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಿರೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್.